ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ರಾಜ್ಯ ಮಹಿಳಾ ಘಟಕದ ಮುಖಂಡರು ಶ್ರೀಮತಿ ಮಂಜುಳಾರವರು ಮತ್ತು ಕರ್ನಾಟಕ ಬಿಜೆಪಿ ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿಗಳಾದ ಧೀರಜ್ ಮುನಿರಾಜುರವರು ಬಿಜೆಪಿ ಕಚೇರಿಯಲ್ಲಿ ಉಗ್ರರ ಒಂಬತ್ತು ಸೇನಾ ನೆಲೆಗಳ ಮೇಲೆ ದಾಳಿ ನಡೆಸಿದರ ಬಗ್ಗೆ ಕುರಿತು ಸುದ್ದಿಗೋಷ್ಠಿಯನ್ನು ನಡೆಸಿದರು.
ಪಾಕಿಸ್ತಾನ ಪ್ರೇರಿತ ಉಗ್ರಗಾಮಿಗಳ ಒಂದು ನರಮೇಧ ಏನು ಪಹಲ್ಗಾಮ ಪ್ರವಾಸಿಗರು ನಮ್ಮೆಲ್ಲ ಇಪ್ಪತ್ತಾರು ಸಹೋದರರನ್ನ ನಿರ್ದಯವಾಗಿ ಹತ್ಯೆ ಮಾಡಿದ್ರು. ಅದಕ್ಕೆ ದೇಶ ಪ್ರತೀಕಾರವನ್ನ ಬಯಸ್ತಾ ಇತ್ತು. ದೇಶದ ಹೆಮ್ಮೆಯ ಪ್ರಧಾನಿಗಳು ನಾವು ನುಗ್ಗಿ ಹೊಡಿತೇವೆ ಅನ್ನೋ ಭರವಸೆಯನ್ನು ನಮಗೆಲ್ಲ ಕೊಟ್ಟಿದ್ರು. ನಿನ್ನೆ ರಾತ್ರಿ ನಾವೆಲ್ಲರೂ ಕೂಡ ನಿದ್ರೆಗೆ ಜಾರಿದಾಗ ನಾವೆಲ್ಲರೂ ವಿಶ್ರಾಂತಿ ಪಡೆಯುವ ಹೊತ್ತಿಗೆ ದೇಶದ ಪ್ರಧಾನಿಗಳು ಮತ್ತು ನಮ್ಮ ಮಿಲಿಟರಿ ನಮ್ಮ ಶತ್ರು ರಾಷ್ಟ್ರ ಪಾಕಿಸ್ತಾನದ ಉಗ್ರಗಾಮಿಗಳ ಒಂದು ನೆಲೆಯ ಮೇಲೆ ಒಂದು ಏರ್ ಸ್ಟ್ರೈಕ್ ಅನ್ನ ಮಾಡಿ ಒಂಬತ್ತು ಅವರ ಕೇಂದ್ರಗಳನ್ನ ಧ್ವಂಸ ಮಾಡಿ ನೂರಾರು ಜನ ಉಗ್ರಗಾಮಿಗಳ ಬಲಿ ಒಂದು ಬಲಿಯನ್ನ ನಾವು ಪಡ್ಕೊಂಡಿದ್ದೀವಿ ಅನ್ನೋದನ್ನ ಇಲ್ಲಿ ಹೇಳ್ಬೇಕಾಗತ್ತೆ. ಯಾವ ನಮ್ಮ ಸಹೋದರಿಯರು ತಮ್ಮ ಕಣ್ಮುಂದೆ ತಮ್ಮ ಪತಿ, ತಮ್ಮ ಕುಟುಂಬದ ಮುಖ್ಯಸ್ಥರಾಗಿರುವಂಥವ್ರನ್ನ ಕಳ್ಕೊಂಡು ಮಕ್ಕಳು, ಮಹಿಳೆಯರು, ನಮ್ಮ ಸಹೋದರರ ಕಣ್ಣೀರು ಹಾಕ್ತಾ ಇದ್ರು. ಅದಕ್ಕೆ ಮೋದಿಜಿಯವರು ಏನು ಶಪಥ ಮಾಡಿದ್ರು, ಆ ಶಪಥವನ್ನ ಇವತ್ತು ಬೆಳಿಗ್ಗೆ ಈಡೇರಿಸಿದ್ದಾರೆ. ಅದಕ್ಕೆ ಮೋದಿಜಿಯವರಿಗೆ ಮತ್ತು ನಮ್ಮ ಮಿಲಿಟರಿಯವರಿಗೆ ಅಭಿನಂದನೆಗಳು, ಅಭಿವಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಜೊತೆಗೆ ನಮ್ಮ ಸಹೋದರಿಯರು ಇಪ್ಪತ್ತಾರು ಜನ ಏನು ಕುಟುಂಬವನ್ನ ಕಳ್ಕೊಂಡ್ರು, ಅವರ ಸಿಂಧೂರವನ್ನ ಅಳಿಸಿ ಹಾಕಿದ್ರು ಇವರು. ಅದಕ್ಕೆ ಪ್ರತೀಕಾರವಾಗಿ ಆಪರೇಷನ್ ಸಿಂಧೂರ ಹೆಸರಲ್ಲಿ ಇವತ್ತು ನಾವು ಅವರ ಮೇಲೆ ದಾಳಿಯನ್ನ ಮಾಡಿ ಯಶಸ್ಸನ್ನಾಗಿದ್ದೇವೆ. ಬರುವಂತ ದಿನಗಳಲ್ಲಿ ಕೂಡ ಇದು ಬಹಳ ಉಗ್ರ ಸ್ವರೂಪವನ್ನ ಪಡೆಯತ್ತೆ ಅಂತ ನಾನು ಭಾವಿಸ್ತೀನಿ. ಇದಕ್ಕೆ ರಾಜ್ಯ ಮಹಿಳಾ ಮೋರ್ಚಾ ನಾಳೆ ಬೆಳಿಗ್ಗೆ ಎಲ್ಲ ಒಂದು ದೇವಸ್ಥಾನಗಳಲ್ಲಿ ಒಂದು ಭಗವಂತನಿಗೆ ಪ್ರಾರ್ಥನೆ ಸಲ್ಲಿಸೋದ್ರ ಮೂಲಕ ನಮ್ಮ ದೇಶದ ಮಿಲಿಟರಿಗೆ ಸಕ್ಸಸ್ ಅನ್ನ ಕೇಳ್ತಾ ದೇಶದ ಪ್ರಧಾನಿಗಳಿಗೆ ಶಕ್ತಿಯನ್ನ ಕೊಡ್ಬೇಕು ಅನ್ನುವಂಥ ಒಂದು ಪ್ರಾರ್ಥನೆಯನ್ನ ಮಾಡೋರಿದ್ದೇವೆ. ಇವತ್ತು ಬೆಳಿಗ್ಗೆ ಕೋಲಾರದ ಪ್ರವಾಸದಲ್ಲಿ ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ಬಿ ವೈ ವಿಜೇಂದ್ರ ಅವರು ಕೋಲಾರಮ್ಮನಿಗೆ ಪೂಜೆ ಸಲ್ಲಿಸೋದ್ರ ಮೂಲಕ ನಮ್ಮ ದೇಶದ ಸೈನ್ಯಕ್ಕೆ ಶಕ್ತಿಯನ್ನು ಮತ್ತು ನಮ್ಮ ದೇಶದ ರಕ್ಷಣೆಗೂ ಕೂಡ ಇವತ್ತು ಪ್ರಾರ್ಥನೆಯನ್ನ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ದೇಶದ ಜನ ಇವತ್ತು ಈ ಒಂದು ಹೋರಾಟದಲ್ಲಿ ನಿಲ್ಲಬೇಕು ಅಂತ ಕೇಳ್ತಾ, ಇವತ್ತು ನಮಗೆ ಏನು ಏರ್ ಸ್ಟ್ರೈಕ್ ಆಯ್ತು, ಇದನ್ನ ಬ್ರೀಫ್ ಮಾಡಿರುವಂಥವ್ರು ಇಬ್ರು ಮಹಿಳಾ ಅಧಿಕಾರಿಗಳು, ಮಿಲಿಟರಿಯ ಇಬ್ರು ಮಹಿಳಾ ಅಧಿಕಾರಿಗಳು. ಅದರಲ್ಲಿ ಒಬ್ರು ಕರ್ನಲ್ ಸೋಫಿಯಾ ಕುರೇಶಿಯವರು, ಮತ್ತೊಬ್ರು ಓಮಿಕಾ ಸಿಂಗ್ ಕಮಾಂಡರು, ಇವರು ಇವತ್ತು ಬ್ರೀಫ್ ಮಾಡಿದ್ರು. ಇದು ಬಹುಶಃ ನಮ್ಗೆ ಇವತ್ತೆಲ್ಲ ದೊಡ್ಡ ಮಟ್ಟದಲ್ಲಿ ಇದು ಹೆಮ್ಮೆಯ ವಿಷಯ ಆಗಿದೆ ಮತ್ತು ಟ್ರೋಲ್ ಆಗಿದೆ. ಇವತ್ತು ಭಾರತೀಯ ನಾರಿಯರು ಕೇವಲ ಅನ್ಯಾಯಕ್ಕೊಳಪಟ್ಟು ಕಣ್ಣೀರು ಹಾಕಲ್ಲ, ಅವರ ಎಡೆಮುರಿ ಕಟ್ಟುತ್ತೀವಿ ಅನ್ನುವಂಥ ಸಂದೇಶವನ್ನು ಕೂಡ ಇವತ್ತಿನ ನಮ್ಮ ಸೇನಾಧಿಕಾರಿಗಳು ಮಹಿಳೆಯರು ತೋರಿಸ್ಕೊಟ್ಟಿದ್ದಾರೆ. ಅದಕ್ಕೆ ಭಾರತ ಸರ್ಕಾರ ಅವಕಾಶ ಮಾಡಿಕೊಟ್ಟಿದೆ. ಅದು.
ಭಾರತೀಯ ಜನತಾ ಪಾರ್ಟಿಯ ಯುವ ಮೋರ್ಚಾ ಕರ್ನಾಟಕದ ವತಿಯಿಂದ ನಮ್ಮ ಅರವತ್ತು ಜನ ಕಾರ್ಯಕರ್ತರು, ಬೆಂಗಳೂರಿನ ಯುವ ಮೋರ್ಚಾ ಕಾರ್ಯಕರ್ತರು ಸಹ ಭಾಗವಹಿಸಲಿದ್ದಾರೆ. ಈಗಾಗಲೇ ತಮಗೆ ತಿಳಿದಿರೋ ಹಂಗೆ ಎನ್ ಸಿ ಸಿ ಅವರು, ಎನ್ ಎಸ್ ಎಸ್ ಅವರು, ಎನ್ ವೈ ಕೆ ಅವರು ಮತ್ತು ವಿವಿಧ ಆಂತರಿಕ ಭದ್ರತಾ ಸಂಸ್ಥೆಗಳ ವತಿಯಿಂದ ಇಲ್ಲಿ ಪ್ರತಿನಿಧಿಗಳಿರ್ತಾರೆ. ಸಿವಿಲ್ ಡಿಫೆನ್ಸ್ ಟ್ರೈನಿಂಗ್ ಮತ್ತು ಮಾಕ್ ಡ್ರಿಲ್ನಲ್ಲಿ ಭಾಗವಹಿಸಿ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ ಪ್ರತಿ ಜಿಲ್ಲೆಯಲ್ಲಿ, ಪ್ರತಿ ತಾಲೂಕಲ್ಲಿ, ಪ್ರತಿ ಮಂಡಲದಲ್ಲಿ, ನಮ್ಮ ಸಂಘಟನೆಯ ಮಂಡಲಗಳಲ್ಲಿ ಈ ಒಂದು ಸಿವಿಲ್ ಡಿಫೆನ್ಸ್ನ ಕುರಿತು ಒಂದು ಸಭೆಯನ್ನ ತಗೊಂಡು ಪ್ರತಿಯೊಬ್ಬ ಯುವ ಮೋರ್ಚಾ ಕಾರ್ಯಕರ್ತನಿಗೆ ಆಂತರಿಕ ಭದ್ರತೆ, ಸಿವಿಲ್ ಡಿಫೆನ್ಸ್ ಮತ್ತು ಸೇವಾ ಚಟುವಟಿಕೆಗಳು ತಮ್ಮೆಲ್ರಿಗೂ ತಿಳಿದಿರೋಂಗೆ ನಿನ್ನೆ ಮಧ್ಯರಾತ್ರಿಯಲ್ಲಿ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳು, ರಕ್ಷಣಾ ಸಚಿವರು, ಗೃಹ ಸಚಿವರು ಇವರೆಲ್ಲರ ನೇತೃತ್ವದಲ್ಲಿ ಭಾರತ ಸರ್ಕಾರ ಪಹಲ್ಗಾಮಲ್ಲಿ ನಡೆದಂತಹ ಒಂದು ದುರ್ಘಟನೆಗೆ ಪ್ರತೀಕಾರವಾಗಿ ನಿನ್ನೆ ಆಪರೇಷನ್ ಸಿಂಧೂರನ್ನ ನಮ್ಮ ರಕ್ಷಣಾ ಪಡೆಗಳು, ಮೂರು ರಕ್ಷಣಾ ಪಡೆಗಳು ನಿನ್ನೆ ರಾತ್ರಿ ನಡೆಸಿರುವಂಥದ್ದು. ಇಪ್ಪತ್ತಾರು ಜನ ಅಮಾಯಕರ ಸಾವಿನ ರೂವಾರಿಗಳಾಗಿರುವಂತಹ ಮೂರು ಉಗ್ರಗಾಮಿ ಸಂಘಟನೆಗಳ ವಿರುದ್ಧ ನೆಚ್ಚಿನ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯವರು ಈಗಾಗಲೇ ಹೇಳಿದ್ರು, ಅವರಲ್ಲಿರುವಂತಹ ಅಲ್ಪ ಸಂ ಸ್ವಲ್ಪ ಭೂಮಿ ಅಥವಾ ಅಲ್ಪ ಸ್ವಲ್ಪ ಅವರ ಹೈಡೌಟ್ಸ್ ಏನಿದೆ ಅಲ್ಲೆಲ್ಲ ಕಡೆ ನಾವು ಖಂಡಿತವಾಗ್ಲೂ ಹುಡುಕಿ ಹುಡುಕಿ ಅವರನ್ನ ಈ ಭೂಪಟದಿಂದ ನಿಷ್ಕ್ರಿಯಗೊಳಿಸುವಂತ ಕೆಲಸವನ್ನ ಮಾಡ್ತೀವಿ ಅಂತ ಹೇಳಿ, ಅದೇ ರೀತಿ ನಿನ್ನೆ ಮೂರು ಉಗ್ರಗಾಮಿ ಸಂಘಟನೆಗಳ ವಿರುದ್ಧ ದೇಶದ ರಕ್ಷಣಾ ಪಡೆಗಳು ಈಗಾಗಲೇ ಮಿಸೈಲ್ ಸ್ಟ್ರೈಕ್ಸ್ ಅನ್ನ ಮಾಡಿರುವಂತದ್ದು ತಮ್ಮೆಲ್ಲರಿಗೂ ಗೊತ್ತಿದೆ. ಭಾರತೀಯ ಜನತಾ ಪಾರ್ಟಿಯ ತತ್ವ ಅಥವಾ ಐಡಿಯಾಲಜಿ ಏನಿದೆ, ರಾಷ್ಟ್ರೀಯತೆ ಮತ್ತು ದೇಶ ಮೊದಲು, ಪಾರ್ಟಿ ಅದ ನಂತರ ವ್ಯಕ್ತಿ, ಅಂತಿಮವಾಗಿ ವ್ಯಕ್ತಿ ಅಂತ ಹೇಳುವಂತ ನಮ್ಮ ಐಡಿಯಾಲಜಿ ಏನಿದೆ, ನಮ್ಮ ತತ್ವ ಸಿದ್ಧಾಂತಗಳೇನಿದೆ, ಆ ರಾಷ್ಟ್ರೀಯತ ರಾಷ್ಟ್ರೀಯತೆಯ ಆಧಾರದ ಮೇಲೆ ನಾವಿಲ್ಲಿಂದ ನಮ್ಮ ದೇಶ ಕಾಯ್ತಿರುವಂತಹ ಸೈನಿಕರಿಗೆ, ನಮ್ಮನ್ನ ರಕ್ಷಣೆ ಮಾಡ್ತಿರುವಂತಹ ಸೈನಿಕರಿಗೆ ಇವತ್ತಿನ ಕಾಲಘಟ್ಟದಲ್ಲಿ ನಾವಿಲ್ಲಿ ಶಾಂತಿಯುತವಾಗಿ ಇದೀವಿ ಅಂದ್ರೆ ಅದಕ್ಕೆ ಕಾರಣ ನಮ್ಮ ಸೈನಿಕರು. ಅವ್ರಿಗೆ ಶಕ್ತಿಯನ್ನ ನಾವಿಲ್ಲಿಂದ ತುಂಬಬೇಕಾಗತ್ತೆ. ಅದ್ರ ಜೊತೆಗೆ ಭಾರತ ಸರ್ಕಾರ, ನಮ್ಮ ರಾಜ್ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಯಾವುದೇ ನಿರ್ಧಾರ ತಗೊಂಡ್ರು ಸಹ ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ ಕರ್ನಾಟಕದ ಕಾರ್ಯಕರ್ತರು ಅವ್ರು ಕೊಡುವಂತಹ ಕರೆಗೆ, ದೇಶದ ಕರೆಗೆ ನಾವೆಲ್ಲ ಒಗ್ಗೂಡ್ತೀವಿ. ಮಹಾತ್ಮ ಗಾಂಧಿಯವರು ಕೊಟ್ಟಿರುವಂತಹ ಒಂದು ಹೇಳಿಕೆ ಶಾಂತಿಯ ಬಗ್ಗೆ, ಅವರು ಏನ್ ಹೇಳಿಕೆಯನ್ನ ಕೊಟ್ಟಿದ್ರು, ಅವರ ಒಂದು ಹೇಳಿಕೆ ಏನಿತ್ತು ಅದನ್ನ Congress, Karnataka Congress I N C Karnataka ಈ ಹ್ಯಾಂಡಲ್ ಮೂಲಕ ಮನುಕುಲದ ಅತ್ಯಂತ ಶಕ್ತಿಯುತ ಶಸ್ತ್ರ ಎಂದ್ರೆ ಶಾಂತಿ ಅಂತ ನಿನ್ನೆ ರಾತ್ರಿ ಒಂದೂವರೆ ಎರಡು ಗಂಟೆಗೆ ಮೂರು ಉಗ್ರಗಾಮಿ ಸಂಘಟನೆಗಳ ವಿರುದ್ಧ ನಮ್ಮ ದೇಶದ ರಕ್ಷಣಾ ಪಡೆಗಳು ದಾಳಿ ನಡೆಸಿದ್ರೆ, ಇವತ್ತು ಬೆಳಿಗ್ಗೆ ಕರ್ನಾಟಕದ ಕಾಂಗ್ರೆಸ್ ಸೋಷಿಯಲ್ ಮೀಡಿಯಾ ವಿಂಗ್ ಅವರು ಶಾಂತಿ ಮಂತ್ರವನ್ನ ಜಪಿಸಿದ್ದಾರೆ. ಚಟುವಟಿಕೆಗಳ ವಿರುದ್ಧವಾಗಿ ನಡೆಸಿರುವಂತಹ ಕಾರ್ಯಾಚರಣೆಯ ಬಗ್ಗೆ ನೀವು ಶಾಂತಿ ಮಂತ್ರವನ್ನ ಏನಕ್ಕೆ ಈ ಕಡೆಯಿಂದ ತೋರಿಸ್ತಾ ಇದ್ದೀರಾ ಅನ್ನುವಂಥ ಕ್ಲಾರಿಫಿಕೇಶನ್ ನ ಕರ್ನಾಟಕ ಕಾಂಗ್ರೆಸ್ ಖಂಡಿತವಾಗ್ಲೂ ರಾಜ್ಯದ ಜನತೆಗೆ, ಯಾಕಂದ್ರೆ ರಾಜ್ಯದ ಜನತೆ ನಮ್ಗೆ ಆಶೀರ್ವಾದವನ್ನ ಮಾಡಿ ತಾವಿವತ್ತು ಸರ್ಕಾರವನ್ನ ನಡೆಸ್ತಾ ಇರುವಂತ ನಿಟ್ಟಿನಲ್ಲಿ ಒಬ್ಬ ಒಂದು ಪಾರ್ಟಿಯಾಗಿ ಈ ರೀತಿ ಶಾಂತಿ ಮಂತ್ರವನ್ನ ಇಂಥ ಸಂದರ್ಭದಲ್ಲಿ ಕೊಟ್ಟಿರುವಂತದ್ದು ಎಷ್ಟೋ ಸರಿ. ಈ ಟ್ವೀಟ್ಗೆ ಮತ್ತು ಈ ಸೋಷಿಯಲ್ ಮೀಡಿಯಾ ಪೋಸ್ಟ್ಗೆ ಕಾಂಗ್ರೆಸ್ನವರು ಖಂಡಿತವಾಗ್ಲೂ ರಾಜ್ಯದ ಜನತೆಗೆ ಅಕೌಂಟಬಲ್ ಆಗಿ ಉತ್ತರವನ್ನ ಕೊಡಬೇಕು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.